ಸರ್ವಧರ್ಮದ ಒಂದು ಇಂಥ ಕಾರ್ಯಕ್ರಮಕ್ಕೆ ಬರಕ್ಕೆ ಏನು ಕಾರಣ ಅಂತಂದ್ರೆ, ಸಿರಾಜ್ ತಾತನವರ ಪ್ರೀತಿ, ನಿಮ್ಮೆಲ್ಲರ ಪ್ರೀತಿ ಮತ್ತು ಮೌಲಾನ ತಾತನ ಆಶೀರ್ವಾದವನ್ನು ಈ ಒಂದು ಕಾರ್ಯಕ್ರಮಕ್ಕೆ ಬರಕ್ ಮಾಡಿದೆ ಅಂತ ನನಗನಿಸ್ತದೆ. ಬುದ್ಧ, ಮಹಾವೀರ, ನಾನಕ, ಯೇಸು ಕ್ರಿಸ್ತ, ಪೈಗಂಬರ್ ಹೇಳಿದ ಸನಾತನ ಧರ್ಮಕ್ಕೆ ಜಯವಾಗಲಿ, ಮಾನವ ಧರ್ಮಕ್ಕೆ ಜಯವಾಗಲಿ. ನನಗೆ ಬಂದ್ಬಿಟ್ಟಿನ ಖುಷಿ ಆಯ್ತು. ಅಲ್ಲೊಂದು ಬೋರ್ಡ್ ಹಾಕ್ಯಾರ ತಮ್ಮ ಟ್ರಸ್ಟಿಂದ ಎಲ್ಲ ಅಷ್ಟು. ಅದ್ರಾಗ ಎಷ್ಟು ಚಂದ ಹಾಕ್ಯಾರ ಮತ್ತೆ ಎಲ್ಲ ಧರ್ಮದ ಹಾಕೇಸಿ ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅಂತ. ಯಾವುದು ಧರ್ಮ ಅಂದ್ರೆ, ಒಂದು ಧರ್ಮ ಶಾಂತಿ ಆಗ್ಯದಂದ್ರೆ ಇನ್ನ ಪ್ರಸಾದ ಮಾಡ್ಲಾರ್ದಂಗೆ ನಮ್ಗೆ ಶಾಂತಿ ಆಗಿರ್ಲಿ ದೇಹದಿಂದ. ಆದ್ರೆ ದೇಹದಿಂದ ಶಾಂತಿ ಆಗ್ಬೇಕಂದ್ರೆ ಅದು ಪ್ರಸಾದ ಹೋಗ್ಬೇಕು. ಈ ಮನಸ್ಸು ಶಾಂತಿ ಆಗ್ಬೇಕಂದ್ರೆ ನಿರ್ಮಲವಾಗಿ ನಿಶ್ಚಿಂತವಾಗಿ ಹೇಗೆ ಪ್ರಕೃತಿ ನಮಗೆ ಸಹಾಯ ಮಾಡುವ ರೀತಿ ಒಳಗ ನಮಗೆ ಸಹಾಯ ಮಾಡಕತ್ತೈತಲ್ಲ, ಆ ರೀತಿ ಒಳಗ ಯಾವುದೇ ಒಂದು ಧರ್ಮದ ಗುರುಗಳು ಪರಿಪೂರ್ಣವಾಗಿ ಜಾತಿ ಮತ ಧರ್ಮವನ್ನ ಲೆಕ್ಕಿಸದೆ ಮಾನವ ಕುಲಕ್ಕೆ ಒಳ್ಳೆಯದನ್ನ ಯಾರು ಮಾಡ್ತಾರಲ್ಲ ಅವರ ಒಂದು ಸದೋಪಕ ಕಾರ್ಯದಿಂದ, ಆ ಧರ್ಮದ ಕಾರ್ಯದಿಂದ ನಮ್ಮ ನೆತ್ತಿಯ ಆನಂದವನ್ನು ಕೊಡಲಿಕ್ಕೆ ಸಾಧ್ಯ ಆಗ್ತದ ಅಂತ ಒಂದು ಕಾರ್ಯಕ್ರಮ ಇಲ್ಲಿ ನಡೆದದ. ಅದರೊಳಗ ನಿಜವಾಗ್ಲೂ ಮೌಲಾಲಿ ತಾತನವರ ಈ ಪಂಜಾ ಪ್ರತಿಷ್ಠಾಪನಾ ಕಾರ್ಯಕ್ರಮ ಮತ್ತು ಮೌಲಾಲಿ ತಾತನವರ ಹುಟ್ಟುಹಬ್ಬದ ನಿಮಿತ್ತ ಮಾಡ್ಕೊಂಡಾರ. ಈ ನಿಮಿತ್ತ ಯಾಕಪ್ಪ ಅಂತಂದ್ರೆ, ಯಾಕಂದ್ರೆ ನಾವ್ ಹೆಂಗ ಬೀಗರು ಬಿಜ್ರು ನಮ್ಮ ಬಂಧು ಬಳಗವನ್ನ ನೋಡ್ಬೇಕಂದ್ರೆ ನಾವ್ ಏನ್ ಮಾಡ್ತೀವಿ ಅಂದ್ರೆ, ಒಂದು ಕಾರ್ಯಕ್ರಮ ಇದ್ದಾಗ ಮಾತ್ರ ಹೋಗ್ತೀವಿ. ಅದ್ರಂಗನೆ ಈ ಗುರು ಶಿಷ್ಯರ ಪರಂಪರೆ ಸದಾವ ಕಾಲ ಇರ್ಬೇಕಂದ್ರೆ ಇದು ಆ ಗುರುಗಳ ಒಂದು ಹುಟ್ಟುಹಬ್ಬ, ಜಾತ್ರೆ, ಜಮತ್ರೆಗಳನ್ನ ನಿಮಿತ್ತ ಮಾಡಿಕೊಂಡು ಈ ಗುರು ಶಿಷ್ಯರ ಬಾಂಧವ್ಯ ಕಲಿಸ್ತಕ್ಕಂಥ ಕಾರ್ಯಕ್ರಮ ಅದಂದ್ರೆ ಅದು ಇಂಥ ಕಾರ್ಯಕ್ರಮ ಅಂತಕ್ಕಂಥ ಮಾತು. ಇಂಥ ಕಾರ್ಯಕ್ರಮಕ್ಕ ತಾವೆಲ್ಲರೂ ಕೂಡ ತನು ಮನ ಧನದಿಂದ ಸೇವೆಯನ್ನ ಮಾಡಿರಿ. ಆ ಗುರುಗಳು ಕೂಡ ತಮ್ಮೆಲ್ಲರ ಪ್ರೀತಿಯಿಂದ ಕಾಣ್ತಾರ. ಸದಾಕಾಲ ತಮ್ಮೆಲ್ಲರ ಪ್ರೀತಿ ಕೂಡ ಅವರಿಗಿರ್ಲಿ. ಮತ್ತು ವೇದಿಕೆ ಮೇಲಿರುವ ಮತ್ತು ನಿರ್ಗಮಿಸಿರುವ ಎಲ್ಲ ಪೂಜ್ಯರ ಅಡಿದಾವರಗಳಲ್ಲಿ ವಂದಿಸಿ ಮತ್ತು ಕುದುರೆಕಾರರಲ್ಲಿ ವಂದಿಸಿ, ಹಿರಿಯರಲ್ಲಿ ವಂದಿಸಿ, ತಮ್ಮೆಲ್ಲರಿಗೂ ಕೂಡ ವಂದಿಸಿ ಈ ಕಿರಿಯನ ಪ್ರಣಾಮಗಳನ್ನು ಸಲ್ಲಿಸಿ ನಾನು ಎರಡು ಮಾತುಗಳು ವಿರಮಿಸ್ತೇನೆ.
ಶ್ರೀ ಅಮರೀಶ್ ತಾತನವರು ಗೌಡನಬಾವಿಯವರಿಗೆ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದ್ದಕ್ಕೆ ತಮ್ಮೆಲ್ಲರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಶ್ರೀ ಇನ್ನೋರ್ವರಾಗಿರ್ತಕ್ಕಂಥ ಶ್ರೀ ಸೈಯದ್ ಮುಸ್ತಾಕ್ ಖಾದ್ರಿ ಮಾನ್ವಿ ಇವರು ತಮ್ಮ ಎರಡು ಹಿತವಾದ ಸಿಹಿನುಡಿಗಳನ್ನ ವ್ಯಕ್ತಪಡಿಸಬೇಕಂತೇಳಿ ಕೇಳಿಕೊಳ್ತೇನೆ.
نحمده ونسلم على رسوله الكريم. أما بعد، فأعوذ بالله من الشيطان الرجيم. بسم الله الرحمن الرحيم. ناد عليا مظهر العجائب، تجد عونا لك في النوائب، كل هم وغم سينجلي بعظمتك يا الله، وبنبوتك يا رسول الله، وبولايتك يا علي يا علي يا علي. मोहतरम हज़रात, जैसा कि आप सबको मालूम है, आज हम उनकी विलादत के लिए जमा हुए हैं जिनकी ज़िंदगी का इब्तिदा भी अल्लाह के घर से है और जिनकी ज़िंदगी की इंतहा भी अल्लाह के घर से है। और उस शख्स का जिक्र करने हम यहाँ जमा हुए हैं जिसका जिक्र, ज़िक्र अली इबादा, अली का जिक्र इबादत है। अली इब्न अबी तालिब अलैहिस्सलाम, वो जिसको अल्लाह ताला ने नफ्स रसूल कहा है और जिसके मुतालिक सरकार दो आलम सल्लल्लाहु अलैहि वसल्लम ने इरशाद फरमाया, अना मदीनतुल इल्म व अलीयुन बाबुहा, मैं इल्म का शहर हूँ, अली उसका दरवाज़ा है। जो कोई भी हज़रत सरकार दो आलम के इल्म तक पहुँचना चाहता है, उसको सरकार मौला अली कायनात के रास्ते से गुजरना पड़ेगा। इसी तरह अली हक के साथ है और हक अली के साथ है। हक जिधर जिधर मुड़ता है, अली अली उधर रहते हैं। अल्लाह के रसूल दूसरी हदीस में इरशाद फरमाते हैं, मन कुंतु मौला फहाज़ा अलीयुन मौला, मैं जिस जिसका मौला हूँ, अली भी उसके मौला हैं। अब जो सरकार को मौला मानते हैं, वो अली को भी मौला मानना ज़रूरी है। अली की शुजाअत बेमिसाल है, अली का इल्म बेहिसाब है और अली का सब्र बेइंतहा है। इसीलिए अली हक के साथ है और हक अली के साथ है। अल्लाह रब्बुल इज़्ज़त ने इमाम अली को इतने फ़ज़ाइल से नवाजा है, कायनात में शायद ही किसी और को इतनी फजीलत मुयस्सर हो। मसलन मौलाए कायनात सरकार के भाई है, सरकार के दामाद है, नफ्स रसूल है, वसी पैगंबर है और उम्मत के लिए मयार हक है। मौलाए कायनात का ज़िंदगी का हर लम्हा ये सबक देता है कि क़ुव्वत जुल्म नहीं करती और इख्तियार तकब्बुर नहीं करता। आज इस मौके पर मैं तमाम हज़रात से इल्तिमास करता हूँ कि हम सबको मौलाए कायनात की तालीमात पर कारबंद रहने की ज़रूरत है। आज इस महफिल में मुझे मदऊ करने के लिए मैं सिराज पाशा साहब का तहे दिल से शुक्रिया अदा करता हूँ। व आखिर दावाना अनिल हम्दुलिल्लाहि रब्बिल आलमीन।
ಶುಕ್ರಿಯಾ ಸೈಯದ್ ಮುಸ್ತಾಕ್ ಖಾದ್ರಿ ಮಾನ್ವಿ ಅಜ್ಜರವರಿಗೆ. ಹಾಗೂ ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಕೊನೆಯದಾಗಿ ಶ್ರೀ ಸೂಫಿ ಶ್ರೀ ಸಿರಾಜ್ ಪಾಷಾ ಅಜ್ಜರವರು ತಮ್ಮ ಎರಡು ಹಿತನುಡಿಗಳನ್ನು ವ್ಯಕ್ತಪಡಿಸಬೇಕಂತೇಳಿ ತಮ್ಮಲ್ಲಿ ಕೇಳಿಕೊಳ್ತೇನೆ.
أعوذ بالله من الشيطان الرجيم. بسم الله الرحمن الرحيم. ನನ್ನ ಆರಾಧ್ಯ ದೈವ ಆಗಿರ್ತಕ್ಕಂಥ ಶ್ರೀ ಹಜರತ್ ಸದ್ಗುರು ಮೌಲಾಲಿ ತಾತನನ್ನು ನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಹಾಗೂ ನಮ್ಮ ಈ ವೇದಿಕೆಗೆ ಆಗಮಿಸಿರ್ತಕ್ಕಂಥ ಈ ಎಲ್ಲ ನನ್ನ ಹರಗುರು ಶರಣ ಮೂರ್ತಿಗಳು ಎಲ್ಲರಿಗೂ ಅವರ ಆತ್ಮಕ್ಕೆ ನಮಸ್ಕಾರವನ್ನು ಸಲ್ಲಿಸುತ್ತಾ, ಹಾಗೂ ಸಾದಾತ್ಗಳು, ಸೈಯದ್ಗಳು, ಇವರೆಲ್ಲ ಗುರುಗಳು ಕೂಡ ಬಂದಿರೋದು ಬಹಳ ಸಂತೋಷ ಆಗಿದೆ ನನಗೆ ಇವತ್ತು. ಇವರ ಆಶೀರ್ವಾದ ನಮಗೆ ಬಹಳ ಮುಖ್ಯ, ಇವರ ಆಶೀರ್ವಾದ ನಮಗೆ ಬಹಳ ಮುಖ್ಯ. ಅದೇ ರೀತಿ ಇವತ್ತು ಇಲ್ಲಿ ಶ್ರೀ ಹಜರತ್ ಮೌಲಾ ಅಲಿಯವರ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮ. ಮೂರ್ತಿ ಪ್ರತಿಷ್ಠಾಪನೆ ಅನ್ನೋದಕ್ಕಿಂತ ಪಂಜ ಪ್ರತಿಷ್ಠಾಪನೆ, ಪಂಜ ಮೂರ್ತಿ ಎರಡು ಒಂದೇ. ಇದರಲ್ಲಿ ನಾವು ಪಂಜಾದಲ್ಲಿ ಅಲಿಯನ್ನು ಕಾಣ್ತೀವಿ, ಪಂಜಾದಲ್ಲಿ ಅಲಿಯನ್ನು ಕಾಣ್ತೀವಿ. ನಾವು ಏನು ಯಾವ ದೃಷ್ಟಿಯಿಂದ ನೋಡ್ತೀವಿ ಅಲ್ಲಿ ಆ ಭಗವಂತ ನಮ್ಮ ಸಾಕ್ಷಿಯಾಗಿ ಮುಂದೆ ಇರ್ತಾನ. ಈ ಪಂಜಾದಲ್ಲಿ ಅಲಿ ಆಶೀರ್ವಾದ ಐತಂತ ನಾವು ಅಲ್ಲಿ ನೋಡಿದ್ರೆ ಅಲ್ಲಿ ಅಲಿ ಆಶೀರ್ವಾದ ನಮಗೆ ಸಿಕ್ಕೇ ಸಿಗ್ತೈತೆ. ಯಾಕಂದ್ರೆ ಆ ಆಶೀರ್ವಾದ ನಾನು ಪಡ್ಕೊಂಡು ಇವತ್ತು ನಿಂತಿದ್ದೀನಿ ನಿಮ್ಮ ಎದುರಿಗೆ, ಅದಕ್ಕಾಗಿ ಹೇಳ್ತಿದ್ದೀನಿ. ಅದೇ ರೀತಿಯಾಗಿ ಇವತ್ತು ನೋಡ್ರಿ, ನಾವು ಮೌಲಾ ಅಲಿ ಅವರ ಪ್ರೀತಿ, ಇಮಾಮ್ ಹಸನ್ ಹುಸೇನ್ ರವರ ಪ್ರೀತಿ ಇಟ್ಟು ನಾವು ಯಾವುದೇ ಒಂದು ಕಾರ್ಯಕ್ರಮ ಮಾಡಲಿ, ಅವರ ಆಶೀರ್ವಾದ ಸಿಕ್ಕೇ ಸಿಗುತ್ತೆ ಸಿಗುತ್ತೆ ಅನ್ನೋದಕ್ಕೆ ಇವತ್ತು ಒಂದು ನನ್ನೊಂದು ಕಾರ್ಯಕ್ರಮ ಬಹಳ ಮುಖ್ಯವಾಗಿ ಒಂದು ಉದಾಹರಣೆ ಕೊಟ್ಟಿದೆ. ಏನು ಉದಾಹರಣೆ ಕೊಟ್ಟಿದೆ ಅಂದ್ರೆ, ಅಜ್ಜರ ತರಕಾರಿ ಹೆಚ್ಚಬೇಕಾದ್ರೆ ಒಂದು ಆಲೂಗಡ್ಡೆ ಕೊಯ್ದಿದ್ದಾರೆ. ಆಲೂಗಡ್ಡೆ ಕೊಯ್ದ್ರೆ ಆ ಆಲೂಗಡ್ಡೆ ಒಳಗಡೆ ಅಲಿ ಅಂತ ಹೇಳಿ, ಅಲಿ ಮತ್ತೆ ಹುಸೇನ್ ಅಂತೇಳಿ ಅದರೊಳಗೆ ಹೆಸರು ಮೂಡಿ ಬಂದಿದ್ರೆ, ಅದು ಮತ್ತೆ ಕೆಂಪು ಶಾಹಿಯಲ್ಲಿ ಆಲೂಗಡ್ಡೆ ಒಳಗಡೆ. ಇವತ್ತು ಇಲ್ಲಿ ನಡೆದಿರ್ತಕ್ಕಂಥ ಪವಾಡ ಇದು. ಯಾಕಂದ್ರೆ ನಾವು ಯಾವತ್ತು ಸದಾ ಅವರ ಮೇಲೆ ಭಕ್ತಿ ಮತ್ತೆ ನಂಬಿಕೆ ಇಟ್ಟು ನಾವು ಅವರಿಗೆ ಯಾವತ್ತು ದುಡಿದ್ರೆ ಆತ ಯಾವತ್ತು ನಮಗೆ ಕೈ ಬಿಡಂಗಿಲ್ಲ, ನಮ್ಮದಂತ ಭಕ್ತರಿಗೂ ಯಾವಾಗೂ ಕೈ ಬಿಡಂಗಿಲ್ಲ. ನಂದು ಒಂದೇ ಒಂದು ಆಸೆ, ಇಲ್ಲಿ ಯಾರು ಮೌಲಾಲಿ ಮೇಲೆ ನಂಬಿಕೆ ಇಟ್ಟು ಬರ್ತಾರ ಅವರೆಲ್ಲರಿಗೆ ಮೌಲಾಲಿ ಸದಾ ಕಾಲ ಸುಖ, ಸಂಪತ್ತು, ಆಯುಷ್, ಆರೋಗ್ಯ ಕೊಟ್ಟು ಅವ್ರಿಗೆ ಸದಾ ಕಾಪಾಡಲಿ ಅಂತೇಳಿ ಆ ಮೌಲಾಲಿನಲ್ಲಿ ಸದಾ ನೀವು ಸಭೆ ಮುಖಾಂತರ ನಾನು ಬೇಡ್ಕೊಳ್ತಾ ಇದ್ದೇನೆ. ಆ ಮೌಲಾಲಿ ಆಶೀರ್ವಾದ ಹೇಗಿರ್ತೈತಂದ್ರೆ ನಮ್ಮ ಕುದುರೆಕಾರ ಈಗ ಅದು ಇದಾಯ್ತು ಇದಾಯ್ತು, ಅದು ಮಾಡಿದ್ರು ಇದು ಮಾಡಿದ್ರು ಯಾವ ಒಂದು ಮಾತುಗಳು ಹೇಳ್ತಿರ್ತಾರ. ಇದಕ್ಕೊಂದು ಸಣ್ಣ ಉದಾಹರಣೆ ಏನಂದ್ರೆ, ನಮೀಗ ರೈತ ಒಂದು ಮಳೆ ಬರ್ಬೇಕಂತ ಬೇಡ್ಕೊಂತಾನ, ರೈತ ಒಂದು ಮಳೆ ಬರ್ಬೇಕಂತ ಬೇಡ್ಕೊಂತಾನ. ಅದೇ ಟೈಮ್ನಾಗ ಯಾರಾದರೂ ಬೇರೆ ಯಾವ್ದಾದ್ರು ಕೆಲಸ ನಡೆಸಿರ್ತಾನೆ, ಮಳೆ ಶುಭ ಸಮಾರಂಭ ಏನೋ ಒಂದು ಮಾಡಿರ್ತಾನೆ, ನಾನೆಲ್ಲ ಇದೆಷ್ಟು ಮಾಡೇನಪ್ಪ ಮಳೆ ಬರಬಾರ್ದು ಅನ್ಕಂತಾನ. ರೈತ ಮಳೆ ಬಂದ್ರೆ ಇವತ್ತು ಎರಡು ಕಾಯಿ ಹೊಡಿತೀನಪ್ಪ ಅಂತಾನ. ಈ ಸಭೆ ಯಾರು ಸಾಮಾನ್ಯ ಜನರು ಇಲ್ಲಪ್ಪ ನನಗೆ ಇವತ್ತು ಮಳೆ ಬರ್ಲಾರಂಗಿದ್ರೆ ನಿನ್ಗೆ ಎರಡು ಕಾಯಿ ಹೊಡಿತೀನಿ ಅಂತಾನೆ. ಈಗ ದೇವರಿಗೆ ಎಕಡೆ ಹೊಡೆದ್ರೆ ಈಗ ಮಳೆ ತಂದ್ರೆ ಎರಡು ಕಾಯಿ ಈ ಕಡೆ ತಪ್ತಾವ, ಮಳೆ ತರ್ಲಿಲ್ಲ ಅಂದ್ರೆ ಆ ಕಡೆ ಒಂದು ಎರಡು ಕಾಯಿ ತಪ್ತಾವ. ಅದೇ ರೀತಿ ಈಗ ಎಲ್ಲ ದೇವರಿಗೆ ನಮ್ಮನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಭಗವಂತನಿಗೆ ಎಲ್ಲರಿಗೆ ಮೆಚ್ಚಿಸಿ ಬದುಕಲಿಕ್ಕೆ ಸಾಧ್ಯ ಇಲ್ಲ ಅಂದ ಮೇಲೆ ನಾವು ನೀವು ಯಾವ ಲೆಕ್ಕ, ನಾವು ನೀವು ಯಾವ ಲೆಕ್ಕ? ಅದರಂತೆ ಯಾರು ಏನ್ ಅನ್ಕೊಂತಿದ್ರು ನಾವು ಮಾಡ್ತಕ್ಕಂಥ ಕಾರ್ಯದಲ್ಲಿ ಸತ್ಯ ಆಯಿತೋ ಇಲ್ಲೋ, ಆ ಸತ್ಯ ಒಂದಿದ್ರೆ ಆ ಸತ್ಯನೇ ನಮಗೆ ದಾರಿ ತೋರಿಸ್ತೈತೆ. ಆ ಸತ್ಯ ಒಂದೇ ದಾರಿ. ಇವತ್ತಿಷ್ಟು ದೊಡ್ಡ ಕಾರ್ಯಕ್ರಮ ಮಾಡಕತ್ತೇನಂದ್ರೆ ಈ ಸಣ್ಣ ಕಾರ್ಯಕ್ರಮ ಅಂತ, ದೊಡ್ಡ ಕಾರ್ಯಕ್ರಮ ಅಲ್ಲ, ಬಹಳ ಸಣ್ಣ ಕಾರ್ಯಕ್ರಮ. ಈ ಒಂದು ಸಣ್ಣ ಕಾರ್ಯಕ್ರಮಕ್ಕೆ ಭಕ್ತರ ಭಕ್ತಿಯೇ ನನಗೆ ಇವತ್ತು ಶಕ್ತಿಯಾಗಿ ಪರಿಗಣಿಸಾಯ್ತು. ಭಕ್ತರ ಭಕ್ತಿಯಿಂದ ನೀಡಿರ್ತಕ್ಕಂಥ ಅವ್ರ ಕಾಣಿಕೆಯಲ್ಲಿದ್ದಾನೆ ಇವತ್ತೆಲ್ಲ ಇದು ಮಾಡಿ ಇಷ್ಟೆಲ್ಲ ಕಾರ್ಯಕ್ರಮ ಮಾಡೋಕೆ ಅವಕಾಶ ಆಗೈತೆ. ಇನ್ನ ಏನಂದ್ರೆ ಸ್ವಲ್ಪ ನಮಗೆ ಮುಂಚಿತವಾಗಿ ಆಗ್ಬೇಕಿತ್ತು, ಎಲ್ಲ ಶರಣರು ಎಲ್ಲ ಕೂಡಿಕೆ ಆಗ್ತಿತ್ತು. ಅದೇ ರೀತಿಯಾಗಿ ನಮ್ಮ ಅಲಾವಿ ಪರಂಪರೆಯಿಂದ ಒಂದು ತಾಲೂಕಾ ಕಮಿಟಿ ರಚನೆ ಮಾಡೋ ಸಲುವಾಗೂ ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡು ಈ ವೇದಿಕೆ ಮಾಡೈತೆ. ಗುರುಗಳಿಗೆ ಸನ್ಮಾನ ಮಾಡ್ಬೇಕಂತ ಉದ್ದೇಶದಿಂದ ಇದು ಮಾಡೈತೆ. ಎಲ್ಲರೂ ಸ್ವಲ್ಪ ತಾವಿದ್ದು ಆ ತಾಲೂಕಾ ಕಮಿಟಿ ರಚನೆ ಬಗ್ಗೆ ಇದು ಮಾಡ್ಕೊಂಡು ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸಿಂಧನೂರು ತಾಲೂಕು ಎಲ್ಲ ಗ್ರಾಮದ ಕುದುರೆಕಾರರು ಈ ಒಂದು ಕಾರ್ಯಕ್ರಮದ ನಂತರ ಒಂದು ಚಿಕ್ಕವಾದ ಒಂದು ಸಭೆ ಇರುತ್ತೆ, ಪೂರ್ವಭಾವಿ ಸಭೆ. ತಾವೆಲ್ಲರೂ ಈ ಸಭೆಯಲ್ಲಿ ಇರ್ಬೇಕಂತೇಳಿ ತಮ್ಮ ಮಾತಿನಲ್ಲಿ ತಿಳಿಸಿರ್ತಕ್ಕಂಥ ಶ್ರೀ ಸಿರಾಜ್ ಪಾಷಾ ಅಜ್ಜರ್ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಶ್ರೀ ಮಲಾಕ್ ಸಾಬ್ ತಳಬಾಲ್ ಅಜ್ಜರವರು ವೇದಿಕೆಗೆ ಆಗಮಿಸಬೇಕಂತೇಳಿ ಕೇಳಿಕೊಳ್ತಾ ಇದ್ದೇನೆ. ಇವರ ಒಂದು ಏನೋ ಸಾಧನೆ ಇದೆ ಅನ್ಸುತ್ತೆ ನಮ್ಮ ಗೊತ್ತಿರೋ ಮಟ್ಟಿಗೆ. ಚಪ್ಪಾಳೆ ಮೂಲಕ ಕುದುರೆಕಾರರನ್ನ ಸ್ವಾಗತಿಸಿಕೊಳ್ಬೇಕಂತೇಳಿ ಕೇಳಿಕೊಳ್ತೇನೆ.
ನಮ್ಮ ಮಲಾಕ್ ಸಾಹೇಬರು, ಇವ್ರ ಬಗ್ಗೆ ವಿಶೇಷವಾಗಿ ಹೇಳ್ಬೇಕಂದ್ರೆ, ನಾವು ಇವತ್ತು ಒಂದಿನ ಸರ್ ಹಾಕ ಬೇಸರ ಮಾಡ್ಕೊಳಕತ್ತೀವಿ. ಯಾವಾಗನ ಕೈ ಬಿಟ್ಟಾರಪ್ಪ, ಯಾವಾಗನ ಓದಿವಪ್ಪ ಅಂತೇಳಿ ಬೇಸರ ಮಾಡ್ಕೊಳಕತ್ತೀವಿ. ನೀವು ಅರ್ಥ ಮಾಡ್ಕೊಡ್ರಿ. ಪ್ರತಿ ತಿಂಗಳು ಶರಣ್ರೆ, ಪ್ರತಿ ತಿಂಗಳು ಇವರು 294 ಶಿವಾನುಭವ ಕಾರ್ಯಕ್ರಮಗಳನ್ನ ಮಾಡ್ಕೊಂತ ಬಂದಾರ. ಪ್ರತಿ ತಿಂಗಳು ಹುಣ್ಣಿಮೆ ದಿವಸ ಶಿವಾನುಭವ ಕಾರ್ಯಕ್ರಮಗಳನ್ನು ಮಾಡ್ಕೊಂತ ಬಂದಾರ. ಅದು ಮಾಮೂಲಿ ಮಾತಲ್ಲ. 294, ಇನ್ನೊಂದು 6 ಆಗ್ಬಿಟ್ರೆ ಮುಂದೆ ಒಂದು 300 ಶಿವಾನುಭವ ಕಾರ್ಯಕ್ರಮ ಆದಂಗಾಯ್ತು ನೋಡ್ರಿ. ಇವ್ರಿಗ ಅಷ್ಟೊಂದು ಪಾಂಡಿತ್ಯ, ಅಷ್ಟೊಂದು ಅತ್ಯದ್ಭುತ ಶಕ್ತಿಯನ್ನು ಭಗವಂತ ಕೊಟ್ಟಾನ. ಅವರಿಗೆ ಆಯುರ ಆರೋಗ್ಯ ಆಶೀರ್ವಾದ, ಅವನು ಭಗವಂತನ ಆಶೀರ್ವಾದ, ಶಿವನ ಆಶೀರ್ವಾದ, ಅಲ್ಲಾಹನ ಆಶೀರ್ವಾದ ಇರಲಿ ಅಂತೇಳಿ ಆಶಿಸ್ತಾ ನಮ್ಮ ಸಿರಾಜ್ ಪಾಷಾ ತಾತನವರು ಅವರಿಗೆ ಸನ್ಮಾನವನ್ನ ಮಾಡಬೇಕಾಗಿ ವಿನಂತಿಕೊಳ್ತೇನೆ. ಅವ್ರ ಮಾತು ಮುಗಿಸ್ಬಿಡ್ರಿ ಸಾಕು, ಅವ್ರ ಮಾತು ಮುಗಿಸ್ಬಿಡ್ರಿ.
ಮಾತಾಡ್ರಿ. ಪ್ರಥಮದಲ್ಲಿ ದಯಾಮಯನಾದ ದಯಾಪರನಾದ ಅಲ್ಲಾನನ್ನು ನನ್ನ ಆತ್ಮದಲ್ಲಿ ಸ್ಮರಿಸಿಕೊಂಡು, ನನ್ನ ಹೆತ್ತ ತಂದೆ ತಾಯಿಯನ್ನು ನನ್ನ ಆತ್ಮದಲ್ಲಿ ಸ್ಮರಿಸಿಕೊಂಡು, ಈ ಮೌಲಾಲಿ ತಾತನವರ ಹುಟ್ಟುಹಬ್ಬದ ಕಾರ್ಯಕ್ರಮದ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಪೂಜ್ಯ ಶ್ರೀಗಳಿಗೂ ಕೂಡ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಈ ತಾಲೂಕಿನ ಎಲ್ಲ ಕುದುರೆಕಾರರಿಗೂ ಹಾಗೂ ಭಕ್ತರಿಗೂ, ಈ ಕಾರ್ಯಕ್ರಮ ವೀಕ್ಷಿಸಲು ಆಗಮಿಸಿದಂಥ ಎಲ್ಲ ಸರ್ವ ಭಕ್ತರಿಗೆ ನಮಸ್ಕರಿಸುತ್ತಾ ನಾ ಎರಡು ಮಾತು ಹೇಳಲು ಇಚ್ಛೆ ಪಡುತ್ತೇನೆ. ಹಜರತ್ ಸದ್ಗುರು ಮೌಲಾ ಅಲಿ ತಾತ್ನವರ ಪಂಜ ಪ್ರತಿಷ್ಠಾಪನೆ ಕಾರ್ಯಕ್ರಮ, ಮೌಲಾ ಅಲಿ ತಾತ್ನವರ ಹುಟ್ಟುಹಬ್ಬದ ಕಾರ್ಯಕ್ರಮ ಅಂತ ಹಾಗೂ ಈ ಒಂದು ನನಗೆ ತಿಳಿದ ಮಟ್ಟಿಗೆ ಬಂದ್ರೆ ಮೌಲಾಲಿ ಭಾಳ ಪವಾಡ ಪುರುಷ ಶರಣ. ಅವರು ಯಾವತ್ತು 5 ಹೊತ್ತು ನಮಾಜ್ ಮಾಡ್ತಿದ್ರು. ಬಿಬಿ ಫಾತಿಮನವರನ್ನ ಮಾಡ್ಕೊಂಡಿದ್ರು. ಮೊಹಮ್ಮದ್ ಪೈಗಂಬರರ ಅಳಿಯ ಅಂತ ನನಗೆ ಐತೆ. ಆದ್ರೆ ಅವ್ರನ್ನ ಪರೀಕ್ಷೆ ಮಾಡ್ಬೇಕಂತ ಹೇಳಿ ಒಂದು ದಿನ ನಮಾಜ್ ಮಾಡಿ ಬರೋ ಹೊತ್ನ್ಯಾಗ ಒಬ್ಬ ನನ್ನಂತ ಬಡವ ಪರೀಕ್ಷೆ ಮಾಡೋ ಸಲ ಹೋಗಿ ಅವ್ರ ಗಟ್ಟೆಗೆ ಕಾಲು ಹಿಡ್ಕೊಂಬಿಟ್ಟ. ಯಾಕಪ್ಪ ಅಂತ ಕೇಳಿದ್ರು, ನನ್ನ ಮಗಳ ಮದುವೆ ಹರ್ಕತ್ತಾಗೈತ್ರಿ ಶರಣರ, ಏನಾರ ಮಾಡಿ 200 ರೂಪಾಯಿ ಕೊಡಕಬೇಕು ನೀವು ಅಂದ. ಇಲ್ಲೋ ಯಪ್ಪ ಅಂದ್ರೆ, ಇಲ್ರಿ ಏನು ಮಾಡ್ತೀರಿ, ಆಯ್ತು ಬಿಡು ಕೊಡ್ತೀನಿ ಅಂದ್ಬಿಟ್ರು. ಮನೆಗೆ ಬಂದ್ರು. ಗುಡಿಸ್ಲ ಬಿಬಿ ಫಾತಿಮಾ ಹಸೇನ್ರು ಹುಸೇನ್ರ ಮಕ್ಕಳು ದಿನ ನಮಾಜನ್ನು ಮಾಡಿ ಒಳ್ಳೆ ನಕ್ಕಂತ ಖುಷಿಯಿಂದ ಬರ್ತಿದ್ರಂತ ಅಲಿಗಳ. ಆದ್ರೆ ಅವತ್ತು ಚಿಂತಾಕ್ರಾಂತರಾಗಿದ್ರು. 200 ರೂಪಾಯಿ ಹೆಂಗ್ ಕೊಡ್ಬೇಕಪ್ಪ ನಾನು, ನಾಳೆ ಅಂತ ಏನೂ ಇಲ್ಲ, ನಾವು ನೋಡಿದ್ರೆ ಗಂಜಿ ಗತಿ ಇಲ್ಲ ಹೆಂಗಂತಂದು ಚಿಂತಿತರಾಗಿದ್ರಂತ. ಅದು ಮಹಾಶರಣಿ ಬಿಬಿ ಫಾತಿಮ ಗುರ್ತಾತಂತೆ, ಯಾಕಪ್ಪ ದೇವ್ರ ಇವತ್ತು ಇಷ್ಟೊಂದು ನಿಮ್ಮ ಮಳೆ ಮನಸ್ಸಿನ ಏನ್ ಕಾಡತ್ತ, ಈಗ ಈಗ ಭಾಷೆ ಕೊಟ್ಬಿಟ್ಟೆ ಅಲ್ಲ, ನಿಮ್ಮ ಹತ್ರ ಏನೂ ಇಲ್ಲ, ಹೆಂಗ್ ಭಾಷೆ ಕೊಟ್ಟು ಏನ ಏನ ದೇವರು ಕೊಟ್ಬಿಟ್ಟಿನಿ, ನಾಳೆಗೆ ಏನು ಮಾಡಲಿ ಅಂದ. ಆಯ್ತು ಬಿಡ, ಅದಕ್ಕೆ ಯಾಕೆ ಚಿಂತೆ ಮಾಡ್ತಿದ್ದಿ, ಕೊಡೋಣ ಅಂತ ಅಂದ್ಬಿಟ್ಲು ಬಿಬಿ ಫಾತಿಮ. ಮರುದಿನ ಏನತ್ತೆ, ಒಬ್ಬ ಮಾರಾಡಿತ್ತಾಗ ಹೋದ್ರು. ಅವ್ರ ಹತ್ರ ಯಾಕ್ರವ ಬಂದಿರಿ ಅಂತ ಕೇಳ್ದ. ಎಲ್ಲ ಕರೆದು, ಈಗ ರೀ ಸಾಲ್ ಬೇಕಾಗಿತ್ತು, ನಂತಾಗ ಬಂದ್ರೆ ಹೊಲ ಇರಬೇಕು, ಇಲ್ಲ ಮನೆ ಇರಬೇಕು, ಇಲ್ಲ ನಿಮ್ದು ಏನಾರ ಬಂಗಾರ ಒಡವೆ ವಸ್ತು ಇರ್ಬೇಕು. ನಿಮ್ಮನ್ನು ನೋಡಿದ್ರೆ ಗುಡಿಸಲ, ಊಟಕ್ಕೆ ಗತಿಗಿಲ್ಲ, ನಿಮಗೆ 200 ರೂಪಾಯಿ ಕೊಟ್ಟು ನಾನೇನು ಮಾಡಲಿ, ಹೆಂಗೆ ತಗೊಳ್ಳಿ ಅಂತ ಕೇಳಿದ್ರು ಅವರು. ಅವಾಗ ಇಲ್ಲ ಬಿಡೋ ಕೊಡೋಕ್ಕಾಗಲ್ಲ ಅಂದ್ರೆ, ಇಲ್ರಿ ನಮ್ಮ ಏನಾರು ಮಾಡಿಕೊಡ್ರಿ, ಕೊಡ್ತೀವಿ ಕೊಡ್ತೀವಿ ಅಂದ್ರೆ ಅವಾಗ ಅವ ಒಂದು ಕಂಡೀಷನ್ ಹಾಕಿಬಿಟ್ಟ. ಈಗ ನಿಮ್ಮ ಮಕ್ಳದರಲ್ಲ ಹಸೇನ್ ಹುಸೇನ್ರ ಇಬ್ರನ್ನ ತಂದು ನನ್ನ ಮನ್ಯಾಗ ಬಿಟ್ಟು ಬಿಡ್ರಿ, ಹೊತ್ತು ಮುಣಗದ್ರಾಗ ಸೂರ್ಯ ಮುಡಿಕ್ತಪ್ಪ ಅಂದ್ರೆ ಅವ್ರ ಮಕ್ಳು ನಿಮ್ಮವಲ್ಲ ನನವು. ಅದ ಹೊತ್ತು ಮುಳುಗೋದ್ರೊಳಗ ಸೂರ್ಯ ಮುಳುಗೋದ್ರೊಳಗ ನೀವು 200 ರೂಪಾಯಿ ತಂದು ನನಗೆ ಕೊಟ್ರಂದ್ರೆ ನಿಮ್ಮ ಮಕ್ಕಳು ನಿಮ್ಮವು ಅಂತೇಳಿ ಅವ ಮಾರೋಡಿ ಅಂದ. ಅವಾಗ ಆಗಲಿ ಅವ ಅಂತಂದು ಕೊಟ್ಟು 200 ರೂಪಾಯಿ ತಗೊಂಬಂದ್ಬಿಟ್ರು. ಮನೆಗೆ ಬಂದರು. ಮನೆಗೆ ಬಂದ ಕೂಡಲೇನ ಹೋದ ಅಲ್ಲಿ ಅವ್ರಿಗೆ ಇದು ಮತ್ತೆ ಇದನ್ನು ತಂದಿದ್ನಲ್ಲ 200 ರೂಪಾಯಿ ಕೊಟ್ಟ. ಕೊಟ್ಟ ಕೂಡಲೇನ ಅವು ಖುಷಿಯಿಂದ ಹೋದ. ಹೋಗಿಂದೆ ಮನೆಗೆ ಬಂದರು. ಹೊರಗೆ ಅಂಗಳದಾಗ ಹಸೇನ್ರು ಹುಸೇನ್ರು ಸಣ್ಣ ಮಕ್ಕಳು ಗುಡ್ಸಲ್ ಮುಂದೆ ಆಡ್ತಿದ್ರು. ಅದನ್ನು ನೋಡಿ ತಾಯಿ ತಂದೆಗೆ ಭಾಳ ಕಷ್ಟ ಆಯ್ತು. ಅಂತ ಕಷ್ಟದಾಗ ಬಿಬಿ ಫಾತಿಮ ಏನ್ರಿ ನಮ್ಮ ಮಕ್ಕಳ ಗತಿ ಹಂಗೆ ಹಿಂಗೆ ಅಂತೇಳಿ ಭಾಳ ಕಷ್ಟ ಮಾಡ್ಕೊಂಡು ಅಲ್ಲ ನೆನೆಸ್ಕೊಂಡು ಹತ್ಬಿಟ್ಲು. ಅವಾಗ ಅವರ ಕಣ್ಣಿನಿಂದ ಎರಡು ಅಮೂಲ್ಯವಾದ ಮುತ್ತುಗಳು ಉದುರಿದ್ವಂತ. ಆಯ್ತಿಡ್ರಿ ಇವು ಎರಡು ಮುತ್ತು ತಗೊಂಡು ಹೋಗಿ ಇವನು ಮಾರಿ 200 ರೂಪಾಯಿ ಕೊಟ್ಟು ನಮ್ಮ ಮಕ್ಕಳು ಬಿಡ್ಸ್ಕೊಂಬರೋಣ ಅಂತಂದು ಹೋದ್ರಂತ. ಕೊಟ್ರಂತ ಅಲ್ಲಿಗೆ. ಅಲ್ಲಿಗೆ ಏನೋ ಒಟ್ಟ ಮುಂದಿಂದ ಹಿಂದಿಂದ ಏನೋ ಚಿಂತೆ ಇಲ್ಲ, ಬಡತನ ಬಂದು ಬರೀ ನಮಾಜ್ ಮಾಡೋದು, ಊಟ ಮಾಡೋದು, ಮಕ್ಕಳು ಅದ್ರ ಬೆಲೆನೂ ಗೊತ್ತಿಲ್ಲ. ಯಾರಿಗೆ ಹೋದ್ರೆ ಇಂಥವ್ರಿಗೆ ಸ್ಯಾಂಡ್ರಿಗೆ ಈಗ ಏಯಪ್ಪ ಕೋಟ್ಗಟ್ಲೆ ಬೆಲೆ ಬಾಳೋ ನತ್ತದವ, ಎಷ್ಟಕ್ಕೆ ಕೊಡ್ತಿದ್ದಿ? 200 ಕೈ ಇವು ಸ್ಯಾಂಡ್ರಿ ಎಲ್ಲ ಕಳವು ಮಾಡ್ಕೊಂಬಂದಾರ, ಬೇಡಪ್ಪ ಯಪ್ಪ ಮತ್ತೆ ನಮ್ಮನ್ನ ಹಿಡ್ಕೊಂಡು ಹೋದ್ರ ಅಂತಂದು ಅಂದ್ರಂತ. ಯಾರ ತಗೊಳ್ಳಿಲ್ಲ ಅಂತ.
ಯಾರು ತಗೊಳ್ಳಿಲ್ಲ ಅಂದ್ರೆ ಮತ್ತೆ ಪರಮಾತ್ಮ ಏನು 200 ರೂಪಾಯಿ ಇಸ್ಕೊಂತಿದ್ನಲ್ಲ, ಆತನ ರೂಪದಾಗ ಬಂದು ಏಟ್ ಕೊಡ್ತೀಯಪ್ಪ ಅಂದಂತೆ. 200 ಕೈ 1000 ತಗ ಅಂತಂದು 1000 ಕೊಟ್ಟನಂತ ಪರೀಕ್ಷೆ ಮಾಡಕ್ಕೆ. ಈತಿಗೆ ಬೇಕಾಗಿರೋದು 200 ಅಲ್ಲ, 200 ಬಕ್ಕಂದಾಗ ಇಟ್ಕೊಂಡು 800 ರೂಪಾಯಿ ಮತ್ತೆ ಅಲ್ಲಿ ಯಾರಿಗೆ ಅವಶ್ಯಕತೆ ಇದ್ದವ್ರಿಗೆ ಹಂಚಿ ಬಂದ್ರಂತ. ಮನೆಗೆ ಬಂದರು, ಬಿಬಿ ಫಾತಿಮಾ ಇಬ್ರು ಹೋದ್ರು, ಒತ್ತು ಮನೆಗೆ ಹುಟ್ಟಿತ್ತು. ಒಕ್ಕರ ಮಕ್ಕಳು ಬಿಡ್ರಿ ಅಂತಂದ್ರೆ, ಏ ನೀವು ಮಾತೇ ನಿಮ್ಮ ಸೂರ್ಯ ಮುಳುಗಿಬಿಟ್ಟಲ್ಲೇ, ಒತ್ತು ಮುಳುಗಿಬಿಟ್ಟತೆ, ಕೊಡಲ್ಲ ನಿಮ್ಮ ಮಕ್ಕಳು ನಮೂ ಅಂದ್ಬಿಟ್ಟವು. ಅವಾಗೇನತ್ತೆ ಅಲ್ಲಿ ಭಾಳ ಮಾನಸಿಕ ಮಾಡ್ಕೊಂಡು ಈಗ ಹೆಬ್ಬಟ್ಟಿಲ್ಲೇ ತುಳಿದ್ಬಿಟ್ಟ, ಮುಳುಗಿ ಸೂರ್ಯ ಹೊರಗೆ ಬಂದ್ಬಿಟ್ಟ. ಅಂತ ಮೌಲಾಲಿ ತಾತನವ್ರು ಅವರು. ಆ ಶರಣ ಸೂರ್ಯ ಹೊರಗೆ ಬಂದ ಕೂಡಲೇನ ಅವು ಕಿಟಕಿಯಾಗ ಈಗ ನೋಡಿದ್ರೆ ಸೂರ್ಯ ಕಂಡ. ಅವಾಗ ನೋಡ್ರಿ ಸೂರ್ಯ ಇನ್ನೂ ಅದಾನ ಅಂದಾಗ 200 ರೂಪಾಯಿ ಸಿಗಂದ್ ಮಕ್ಕಳು ಬಿಟ್ನಂತ. ಆಮೇಲೆ ಅದಕ್ಕಾಗಲಿ ಹೊಳಿಗೆ ಹೋಗೋದಿನ ಡೋಲಿ ನಾವು ಹಳ್ಳಿ ಊರಾಗ ಗೌಡ್ರು ಮಾಲಿ ಪಾಟೀಲ್ರ ಮನೆಗೆ ಹೋಗುತ್ತೆ, ನಿಮ್ಮಲ್ಲಿ ಏನೈತೆ ಗೊತ್ತಿಲ್ಲ. ಅದು ಅವಾಗ್ಲಿದ್ದಾನ ಆತನ ಮನೆಗೆ ಹೋಗಿ ಪದ್ಧತಿ ಇತ್ತಂತೆ. ಅದನ್ನು ನಾವು ಈಗ ಈ ರೀತಿ ಮಾಡ್ತೀವಿ. ಇದು ನನಗೆ ತಿಳಿದ ಮಟ್ಟಿಗೆ, ನಾನು ಸಣ್ಣವ, ಎಲ್ಲ ಗುರುಗಳು ಅದಾರ, ನನಗೆ ತಿಳಿದಟ್ಟು ಮಾತಾಡೀನಿ. ಏನಾದರೂ ತಪ್ಪು ತಡೆಗಡೆ ಆಗಿದ್ರೆ ನನ್ನಿಂದ, ಮಾಮ ಭಾರಿ ಮಾತಾಡ್ತಕ್ಕಂಥ ಶಿವಾನುಭವದ ಬಗ್ಗೆ ಆಧ್ಯಾತ್ಮದ ಗುರುಗಳದಾರ. ನಾನು ಭಾಳ ಮಾತಾಡಿ ಏನಾರ ತಪ್ಪಾಗಿದ್ರೆ, ಈಗ ಯಾಕೆ ಅಂಶ ಪಕ್ಷಿ ಹಾಲು ಮತ್ತು ನೀರನ್ನು ಇಟ್ರೆ ಬರೀ ಹಾಲನ್ನು ಕುಡಿದು ನೀರನ್ನು ಉಳಿಸುತ್ತೆ. ಅದರಂತೆ ನೀವು ಒಳ್ಳೇದನ್ನಷ್ಟ ಸ್ವೀಕಾರ ಮಾಡಿ ಕೆಟ್ಟದ್ದನ್ನು ನನಗೆ ಬಿಟ್ಟು ಬಿಡ್ರಿ. ಈ ವೇದಿಕೆ ಮೇಲೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಸಿರಾಜ್ ಪಾಷಾ ಅವರು ಭಾಳ ಒಳ್ಳೆ ಕುದುರೆಕಾರರು, ಎಲ್ಲ ಇದನ್ನ ಸಂಘಟನೆ ಮಾಡ್ಕೊಂಡು ಒಳ್ಳೆ, ನಾನು 2-3 ಫಂಕ್ಷನಿಗೆ ಬಂದೀನಿ. ಅವರು ಭಾಳ ಜನರನ್ನ ಸಂಘಟಿಸ್ತಾರೆ. ನಮ್ಮ ತಾಲೂಕಿನಾಗ ನಮ್ಮಲ್ಲಿ ಇಂಥ ವ್ಯವಸ್ಥೆ ಇಲ್ಲ. ಮೊನ್ನೆ ನಮ್ಮ ರಾಜ್ಯಾಧ್ಯಕ್ಷರು ತಾಗ ಬಂದಿದ್ದು ನಾನು, ಅವಾಗ ನೀವು ಕೊಪ್ಪಳ ಜಿಲ್ಲಾ ತಗೊಂಬಿಡ್ರಿ, ನೀವ ಮಾಡಂತ್ರಿ ಅಂತ ಅಂದಾರ. ಇನ್ಮೇಲೆ ಅವರ ಒಂದು ಗುರುಗಳನ್ನ ಮಾಡ್ಕೊಂಡು ನಾವು ಕಾರ್ಯಕ್ರಮ ಶುರು ಮಾಡ್ಬೇಕಾಗೈತೆ. ನೀವೆಲ್ಲರಿಗೂ ಕರೆಸ್ದೆ ಬಂದು ಸಹಕಾರ ಕೊಡ್ಬೇಕಂತೇಳಿ ತಮ್ಮಲ್ಲಿ ಮತ್ತೊಮ್ಮೆ ಕೈ ಮುಗಿದು ಎರಡು ಮಾತು.
ಶ್ರೀ Hello, hello, hello. Shri Mastan Ali ಸೂಫಿ ಶರಣರು ಡಾಕ್ಟರ್ ಇವರು ತಮ್ಮ ಎರಡು ಅನಿಸಿಕೆಗಳನ್ನು ವ್ಯಕ್ತಪಡಿಸಬೇಕಂತೇಳಿ ತಮ್ಮಲ್ಲಿ ಕೇಳಿಕೊಳ್ಳಿ.
السلام عليكم ورحمة الله وبركاته. أعوذ بالله من الشيطان الرجيم. بسم الله الرحمن الرحيم. اللهم صل على سيدنا صفينا حبيبنا وعلى سيدنا صفينا حبيبنا مولانا محمد وبارك وسلم. الصلاة والسلام عليكم يا رسول الله صلى الله عليه وسلم. الصلاة والسلام يا حضرت علي رضي الله تعالى عنه. ನನ್ನ ದೀಕ್ಷಾ ಗುರುಗಳಾದ ಸೂಫಿ ಅಲಿ ಪಾಷಾ ಖಾದ್ರಿ ಶುತ್ತಾರಿ ರಹಮತುಲ್ಲಾಹಿ ಅಲೈ ಅವರ ಪಾದಪದ್ಮಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರ ಮಾಡುತ್ತಾ, ವೇದಿಕೆಯನ್ನು ಅಲಂಕರಿಸಿದ ಹರಗುರು ಶರಣರೆಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳು ಸಲ್ಲಿಸುತ್ತಾ, ಹಾಗೆ ನನ್ನ ಮುಂದೆ ಕುಂತಿರ್ತಕ್ಕಂಥ ಭಕ್ತಾದಿಗಳಿಗೆ ಮತ್ತೆ ಕುದುರೆಕಾರರಿಗೂ ನನ್ನ ಶರಣು ಶರಣಾರ್ಥಿಗಳನ್ನು ಅರ್ಪಿಸುತ್ತಿದ್ದೇನೆ. ಈ ದಿನ ಮಹತ್ತರವಾದ ದಿನ, ಹಜರತ್ ಮೌಲಾ ಅಲಿ ಮುಷ್ಕಿಲ್ ಕುಶಾ ಅವರ ಹುಟ್ಟುಹಬ್ಬ. ಹಾಗೆಯೇ ಇವತ್ತು ನಮ್ಮ ಸಿರಾಜ್ ಪಾಷಾ ತಾತನವರು ಮೌಲಾ ಅಲಿ ತಾತನವರ ಪಂಜಾವನ್ನ ಪ್ರತಿಷ್ಠಾಪನಾ ಮಾಡಿದ ಒಂದು ಪುಣ್ಯ ದಿನ. ಈಗಾಗಲೇ ಸಾಕಷ್ಟು ಶರಣರು ತಮ್ಮ ಭಕ್ತಿ ಮಾರ್ಗದಲ್ಲಿ ಎಲ್ಲವನ್ನು ತಿಳಿಸಿದ್ದಾರೆ. ಹಾಗೆ ನನಗೆ ಬಹಳ ತುಂಬಾ ಖುಷಿಯಾದ ವಿಷಯ ಏನಪ್ಪ ಅಂದ್ರೆ, ನಮ್ಮ ತಡಕಲ್ ಶರಣರು ಅದೆಷ್ಟೋ 296 ಶಿವಾನುಭವವನ್ನ ಕಾರ್ಯಕ್ರಮವನ್ನು ಅಭಿನಯಿಸಿ ತಮ್ಮ ಆಧ್ಯಾತ್ಮಿಕ ಚಿಂತನೆಯಲ್ಲಿ ಭಾಗಿಯಾಗಿ ಎಲ್ಲ ಭಕ್ತಾದಿಗಳನ್ನ ಪವಿತ್ರ ಮಾಡಿದ್ದಾರೆ. ಇದು ಕೂಡ ಒಂದು ಶಿವಾನುಭವನೆ. ಶಿವ ಯಾರಲ್ಲ, ಶಿವ ಬೇರೆಲ್ಲ, ಅಲ್ಲಾಹ ಬೇರೆಲ್ಲ. ಈ ರೀತಿಯಾಗಿ ಶಿವಾನುಭವ ಏನಪ್ಪಾ ಅಂತಂದ್ರೆ ಅಲ್ಲಾಹನ ಒಂದು ಅನುಭವ ಭಕ್ತಾದಿಗೆಲ್ಲರಿಗೆ ತಿಳಿಸುವುದೇ ಒಂದು ಶಿವಾನುಭವ. ಅಂತ ಅನುಭವ ಕಾರ್ಯಕ್ರಮವನ್ನ ನಡೆಸಿಕೊಟ್ಟಲಿಕ್ಕೆ ಅವರಿಗೆ ಇನ್ನೂ ಆಯುರಾರೋಗ್ಯ ಐಶ್ವರ್ಯ ಇನ್ನ ನಮ್ಮ ತಡಕಲ್ ಸಾಹೇಬರಿಗೆ ಕೊಡಲೆಂದು ಪ್ರಾರ್ಥಿಸುತ್ತಾ, ನಮ್ಮೂರಲ್ಲಿ ಕೂಡ ಮಾರಿಕಾಂಬ ದೇವಸ್ಥಾನದಲ್ಲಿ ಸುಮಾರು ಸತತವಾಗಿ 5 ವರ್ಷ, 5 ವರ್ಷ, 6ನೇ ವರ್ಷದಲ್ಲಿ ಮೊನ್ನೆ ಹುಣ್ಣಿಮೆಗೆ ನಮ್ಮ ಮನೆ ಬಾಗಿಲಿಗೆ ಮಾರಿಕಾಂಬ ದೇವಸ್ಥಾನದಲ್ಲಿ ಶಿವಾನುಭವ ಕಾರ್ಯಕ್ರಮ ನಡೀತಾ ಇದೆ. ಅವಾಗಲೂ ನಾವು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗುತ್ತೇವೆ. ಅಲ್ಲಿ ಎಲ್ಲ ಶರಣರು ಜಾತಿ ಮತ ಭೇದ ಯಾವುದಿಲ್ಲದೆ ಎಲ್ಲರೂ ಭಾಗಿಯಾಗಿ ತಮ್ಮ ತಮ್ಮ ಅನಿಸಿಕೆಗಳು, ತಮ್ಮ ತಮ್ಮ ಭಕ್ತಿ ಭಾವನೆ ತೋರಿ ಎಲ್ಲರೂ ಒಂದಾಗಿದ್ದಾರೆ. ಶರಣರೇ, ಇದು ನಮ್ಮ ಭಾರತ ದೇಶ. ಇಲ್ಲಿ ಜಾತಿ ಭೇದ ಯಾವುದೂ ಇಲ್ಲ, ಮತ ವಿದ್ವೇಷಗಳು. ಆದರೆ ಕೆಲವೊಂದು ಕೋಮುವಾದಿಗಳು ಮತ ವಿದ್ವೇಷ ನಮ್ಮಲ್ಲಿ ಹಿಂದೂ ಮುಸ್ಲಿಂ ಅಂತೇಳಿ ಬಹಳ ವಿದ್ವೇಷ ಮಾಡುತ್ತಿದ್ದಾರೆ. ಅದಕ್ಕಾಗಿ ತಾವು ಅದಕ್ಕೆ ಎಲ್ಲರೂ ಕಿವಿಡದೆ ನೀವು ಎಲ್ಲರೂ, ನಾವೆಲ್ಲರೂ ಹಿಂದೂ ಮುಸ್ಲಿಂ ಎಲ್ಲರೂ ಅಣ್ಣ ತಮ್ಮರಾಗಿ ಬಾಳಿ ಭಾವಿ ಭಾರತಕ್ಕೆ ಒಂದು ಸನಾತನ ಧರ್ಮವನ್ನು ಉಳಿಸಲಿಕ್ಕಾಗಿ ಎಲ್ಲರೂ ತಮ್ಮದಾದ ಒಂದು ಸಹಕಾರ ಸಹಾಯ ನೀಡಲೆಂದು ಆಶಿಸುತ್ತಾ, ಮೌಲಾ ಅಲಿ ಅವ್ರ ಮುಷ್ಕಿಲ್ ಕುಶಾ ಅವರು ಜಗತ್ತಿಗೆ ಸಾರಿದಂತಹ ಶಾಂತಿ ಧರ್ಮವನ್ನು ತಾವೆಲ್ಲರೂ ಪಾಲಿಸುತ್ತಾ, ಅವರ ಮಕ್ಕಳಾದ ಇಮಾಮ್ ಹಸೇನ್ ಹುಸೇನ್ ಅವರ ಇಮಾಮ್ ಅಬ್ಬಾಸ್ ಅಲಿ ರಜಿಯಲ್ಲಾಹು ಅವರೆಲ್ಲ ನೀವು ಪಂಜಗಳನ್ನ ನೀವು ಪಂಜೆ ಹೊತ್ತು ಮತ್ತೆ ಮೊಹರಂನಲ್ಲಿ ಪ್ರತಿ ಮೊಹರಂಗೆ ಅವರನ್ನು ಮತ್ತೆ ಬರಮಾಡಿ ಅವರ ಸೇವೆಯಲ್ಲಿ ನೀವು ಭಾಗಿಯಾಗಿದ್ದೀರಿ. ಅದಕ್ಕೋಸ್ಕರ ಭಾವೈಕ್ಯತೆಯನ್ನು ಈ ನಮ್ಮ ಭಾರತ ದೇಶದಲ್ಲಿ ಉಳಿಸುತ್ತಾ ಎಲ್ಲರೂ ಸುಖ ಸಂತೋಷವಾಗಿ ಇಂಥ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಎಲ್ಲರೂ ಭಕ್ತಿಯಿಂದ ಇರ್ತಾರೆ ಆಶಿಸುತ್ತಾ, ಈ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನಾನು ಶರಣಾರ್ಥಿ ಅರ್ಪಿಸುತ್ತಾ, ಜೈ ಹಿಂದ್, ಜೈ ಭಾರತ್.
ತಮ್ಮ ಎರಡು ಹಿತನುಡಿಗಳನ್ನ ತಿಳಿಸಿರ್ತಕ್ಕಂಥ ಮಸ್ತಾನಲ್ಲಿ ಡಾಕ್ಟರ್ ಅಜ್ಜರ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಶ್ರೀಮತಿ ಅನ್ನಪೂರ್ಣಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ರೋಡ್ಕುಂದ ಗ್ರಾಮದವರು, ಮೌಲಾಲಿ ತಾತನವರ ಒಂದು ಭಕ್ತರು. ಮೌಲಾಲಿ ತಾತನ ಇವರಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಮೌಲಾಲಿ ತಾತನವರ ಒಂದು ಕಾನ್ಕಕ್ಕೆ ಕೈ ಜೋಡಿಸಿರ್ತಕ್ಕಂಥ ಶ್ರೀಮತಿ ಅನ್ನಪೂರ್ಣಮ್ಮ ಅವರು ಸನ್ಮಾನವನ್ನು ಸ್ವೀಕರಿಸಿಕೊಂಡು ಬರ್ಬೇಕಂತೇಳಿ ಕೇಳ್ಕೊಳ್ತೀನಿ.